ಗಾಯ್ಸ್, ಈ ಫಾಲ್ಸ್ ಬಗ್ಗೆ ತುಂಬಾ ಕೇಳಿದರು. ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದೆ, ಹದಿನಾರು ಸಾವಿರ ಲೈಕ್ ಕೂಡ ಬಂದಿತ್ತು. ಸೊ ನೋಡಿ ಹೆಂಗಿದೆ ಫಾಲ್ಸು. ಫಾಲ್ಸ್ ಹೆಂಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ವಾಟರ್ ನೋಡಿ ಹೆಂಗಿದೆಯಲ್ಲ, ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇದೆ, ಆಳ ಇದೆ, ಬಟ್ ಈಜಾಡೋಕ್ಕೆ ಆಗ್ತಿಲ್ಲ. ಮಳೆಗಾಲದಲ್ಲಿ ಮಾತ್ರನೇ ಇದಿಲ್ಲ ಅಂದರೆ ಫುಲ್ ಡ್ರೈ ಆಗಿ ಹೋಗುತ್ತೆ ಇದಷ್ಟು. ಸೊ ಮಳೆಗಾಲದಲ್ಲಿ ಈ ಕಾಡಲ್ಲಿ ಏನಿದೆಯಲ್ಲ ಅದು ಅಷ್ಟು ನೀರು ಹರಿದು ಬಂದು ಸೊ ಇನ್ನೂ ದೊಡ್ಡಕ್ಕೆ ಬೀಳುತ್ತೆ ಇದು. ಇಲ್ಲೇನು ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ, ಇದು ತುಂಬಾ ದೊಡ್ಡಕ್ಕೆ ಬೀಳುತ್ತೆ. ಬಟ್ ಇವಾಗ ತುಂಬ ಮಳೆ ಕಡಿಮೆ ಆಯ್ತು ಇವಾಗ ನೋಡಿ. ಸೊ ಇವಾಗ ಮಳೆ ಕಡಿಮೆ ಆಯಿತು, ಸೊ ಸಣ್ಣದಾಗಿ ಬರ್ತಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀರಿರಲ್ಲ, ಹೋಗ್ಬಿಡುತ್ತೆ ಫುಲ್ಲು. ಫಾಲ್ಸ್ ಇಷ್ಟ ಆಗುತ್ತಲ್ಲ ಗೊತ್ತಿಲ್ಲ, ಬಟ್ ಈ ವಾಟರ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ಬ್ಲೂ ಕಲರಲ್ಲಿದೆ. ಈ ಫಾಲ್ಸ್ ಬಂದ್ಬಿಟ್ಟು ನಮ್ಮೂರಲ್ಲೇ ಇರೋದು, ಚಿಕ್ಕ ಫಾಲ್ಸ್ ಇದು. ಸೊ ಹಾಗೆ ಬಿದ್ದು ಹಂಗೆ ಹರಿದು ಹೋಗುತ್ತೆ. ಇದು ಜಾಸ್ತಿ ದಿನ ಇರಲ್ಲ, ಮಳೆಗಾಲ ಸೀಸನಲ್ಲಿ ಮಾತ್ರನೇ ಇರೋದು. ಏನಬ್ಬ ಅಂದರೂ ಒಂದು ಒಂದು ಎರಡು ಮೂರು ಮಂತ್ ಅಷ್ಟೇ ಇರುತ್ತೆ. ಸೊ ನಾವು ಡೈರೆಕ್ಟ್ ಬೈಕ್ ತಗೊಂಡು ಅಲ್ಲೂ ಬರ್ಬೋದು ನೋಡಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ ಹಂಗೆ ತೋರಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಬ್ಲೂ ಕಲರ್ ವಾಟರ್ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಸಖತ್ತಾಗಿದೆ. ಸೊ ಈಜಾಡೋ ಮನ್ಸು ನನಗೆ ಇವಾಗ ಅಂದರೆ ಆಗ್ತಿದೆ, ಬಟ್ ಈಜಾಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಒಬ್ಬನೇ ಬಂದಿದ್ದೀನಿ. ಸುಮ್ಮನೆ ನಾನು ನೀರಲ್ಲಿ ಬಿದ್ದು ಮತ್ತು ಇನ್ಯಾರು ಬರ್ದೇನೆ, ಸೊ ಅದೆಲ್ಲ ಬೇಡ. ಸೊ ಹಂಗೇನಾರು ಈಜಾಡೋ ಮನ್ಸಾದರೆ ನಮ್ಮ ಗ್ಯಾಂಗ್ ಇದೆ, ಒಂದು ಗ್ಯಾಂಗ್ ಕರ್ಕೊಬಂದು ಈಜಾಡ್ತೀನಿ. ಸೊ ಸದ್ಯ ಇವಾಗ ನಿಮಗೆ ಮಾತ್ರನೇ ತೋರ್ಸೋಕೆ ಬಂದಿದ್ದು. ಸೊ ನೋಡ್ಕೊಳ್ಳಿ, ಸಖತ್ತಾಗಿದೆ. ಸೊ ಸದ್ಯ ಇವಾಗ ನೋಡ್ಕೊಂಬಿಟ್ಟು ಸಂಜೆ ಮನೇಲಿ ಖಾಲಿ ಇದೆ, ಸೊ ತೋರ್ಸೋಣ ಅಂತ ಬಂದಿದೆ ನೋಡಿ. ಗಾಡಿ ತಗೊಂಡು ನಾವು ಮೇಲೆ ಬರ್ಬೋದು ಸೀದಾ, ಬೈಕ್ ತಗೊಂಡು ನಾನು ಮೇಲೆ ಬಂದಿದ್ದೀನಿ ಆಲ್ರೆಡಿ. ಸೊ ನಾನು ಅವಾಗ ತೋರಿಸಿದ್ದು ಹಿಂಗೆ ಕೆಳಗಡೆಯಿಂದ ಹೋಗಿ ಆ ಕಡೆಯಿಂದ ಹೋಗಿ ತೋರಿಸಿರೋದು. ಸೊ ಫಾಲ್ಸ್ನ ಥರ ಮೇಲೆ ನಾನಿರೋದು ಇವಾಗ. ನಿಜ ಅಂತೀನಿ, ಈ ಬಿಸಿಲು ಬರ್ತಿದೆ ಸ್ವಲ್ಪ ಸ್ವಲ್ಪ, ಇಲ್ಲಿ ನೋಡಿ ಬಿಸಿಲು ಹೆಂಗೆ ಬರ್ತಿದೆ. ನಿಜ ಅಂದರೆ ಬಿದ್ದುಬಿಡೋಣ ಅನಿಸ್ತಿದೆ, ಅಷ್ಟು ಇದಾಗ್ತಿದೆ ನನಗೆ. ಸಖತ್ತಾಗಿದೆ ಗಾಯ್ಸ್ ಇದು ನೋಡಿ. ಇದೆಲ್ಲ ಕಾಡಲ್ಲಿ ಬರೋ ನೀರಿದು, ಕಾಡಿಂದ ಬರೋದು, full fresh water. So last time ನಂದು ಬೇರೆ ಗಾಡಿ ತೊಗೊಬಂದಿದ್ದೆ, ಇಲ್ಲಿ ತೊಗೊಬಂದು ನಿಲ್ಸಿದ್ದೆ ನಾನು. ಇವಾಗ ಸ್ಕೂಟಿ ತೊಗೊಂಡು ಅಲ್ಲೇ ನಿಲ್ಸಿದ್ದೀನಿ. ಇನ್ನೊಂದು ನೆಕ್ಸ್ಟ್ ಟ್ವೆಂಟಿ ಡೇಸ್ ಅಥವಾ ತರ್ಟಿ ಡೇಸಲ್ಲಿ ಇದು ನಿಂತೋಗ್ಬಿಡುತ್ತೆ, ಮತ್ತೆ ನೀರಿರಲ್ಲ ಇಲ್ಲಿ, ಫುಲ್ ಎಲ್ಲ ಡ್ರೈ ಆಗಿ ಹೋಗುತ್ತೆ. ಸೊ ಮಳೆಗಾಲ ಮುಗೀತಲ್ಲ, ಸೊ ನಿಮಗೂ ತೋರ್ಸೋಣ. ಮತ್ತು ಇನ್ನು ಬಿಟ್ಟರೆ ನನಗಿನ್ನು ಇನ್ನು ನೆಕ್ಸ್ಟ್ ಇಯರೇ ಕಾಯಬೇಕು ಈ ಫಾಲ್ಸ್ ಇದು ಮಾಡ್ಬೇಕಂದ್ರೆ, ತೋರಿಸ್ಬೇಕು ಅಂದರೆ. ಸೊ ಹಾಗೆ ಬಂದೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ಹೀಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.